ನಾಡಿನ ಸಮಸ್ತ ವೀಕ್ಷಕರಿಗೂ ಜುಲೈ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಸುಸ್ವಾಗತವನ್ನು ಹೇಳ್ತಾ, ನೋಡಿ ವೀಕ್ಷಕರೇ, ಈ ತಿಂಗಳು ಬಹಳ ವಿಶೇಷವಾಗಿ ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲ ಪಕ್ಷ. ಇನ್ನು ಜುಲೈ ತಿಂಗಳಿನಲ್ಲಿ ಧನುಸು ರಾಶಿಯವರಿಗೆ ನಿಮ್ಮ ಆರ್ಥಿಕ ಜೀವನ, ವೃತ್ತಿ ಜೀವನ ಮತ್ತೆ ಕುಟುಂಬದ ಜೀವನ, ಪ್ರೀತಿಯ ಜೀವನ ಹೇಗಿದೆ, ಯಾವ ರಾಶಿಗೆ ಅದೃಷ್ಟ ಯೋಗವಿದೆ, ಯಾರಿಗೆ ಲಾಭ, ಯಾರಿಗೆ ನಷ್ಟವಾಗಲಿದೆ ಎಂದು ಸಂಪೂರ್ಣವಾದ ಮಾಹಿತಿಗಳು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಇವತ್ತಿನ ವಿಡಿಯೋ ನೋಡುತ್ತಿರುವ ವೀಕ್ಷಕ ಪ್ರಭುಗಳಿಗೆ ಆರೋಗ್ಯ, ಆಯಸ್ಸು, ನೆಮ್ಮದಿ, ಸುಖ, ಸಂಪತ್ತನ್ನು ಕೊಟ್ಟು ನಿಮ್ಮೆಲ್ಲರ ಜೀವನ ಸುಖಕರವಾಗಿರಲಿ ಎಂದು ನನ್ನ ಆರಾಧ್ಯ ದೇವಿ ಶ್ರೀ ದುರ್ಗಾದೇವಿ ಅಮ್ಮನವರಿಗೆ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ, ನನ್ನ ಎಲ್ಲ ಪ್ರೀತಿಯ ಯೂಟ್ಯೂಬ್ ವಾಹಿನಿಯ ಬಂಧುಗಳಿಗೆ ನಾನು ನಿಮ್ಮ ವಿದ್ವಾನ್ ಶ್ರೀ ದೇವರಾಜ್ ದೀಕ್ಷಿತ್ ಮಾಡುತ್ತಿರುವ ನಮಸ್ಕಾರಗಳು. ನೋಡಿ, ನೀವಿನ್ನೂ ನಮ್ಮ ಚಾನಲನ್ನು ಹೊಸದಾಗಿ ನೋಡುತ್ತಿದ್ದರೆ ತಡ ಮಾಡದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಮತ್ತೆ ನಾವು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮೂಲಕದಲ್ಲಿ ಬಂದು ತಲುಪುತ್ತೆ. ಹೀಗೆ ಇದೇ ರೀತಿಯ ಹೊಸ ಹೊಸ ಮಾಹಿತಿಗಳು ನೀವು ಸಹ ಪ್ರತಿದಿನ ತಿಳಿದುಕೊಳ್ಳಬಹುದು. ಇನ್ನು ವೀಕ್ಷಕರೇ, ಧನುಸು ರಾಶಿಯವರ ಗ್ರಹಗಳ ಬದಲಾವಣೆ ಹೇಗಿದೆ ಅನ್ನುವಂಥದ್ದು ನೋಡೋಣ. ಮೊದಲಿಗೆ ಆರನೇ ತಾರೀಕು ಶುಕ್ರ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಜೊತೆಗೆ ಹನ್ನೆರಡನೇ ತಾರೀಕು ಕುಜ ಮೇಷರಾಶಿಯಲ್ಲೇ ಇದ್ದು ತದನಂತರ ಹನ್ನೆರಡನೇ ತಾರೀಕು ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಅದು ಗುರುವಿನ ಒಟ್ಟಿಗೆ ಪ್ರವೇಶವನ್ನು ಮಾಡ್ತಾನೆ. ಹಾಗಾಗಿ ಈ ಸಮಯದಲ್ಲಿ ಗುರುಮಂಗಳ ಯೋಗವು ಸಿಗಲಿದೆ. ಮತ್ತೆ ರವಿ ಹದಿನಾರನೇ ತಾರೀಕು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಇನ್ನು ಹತ್ತೊಂಬತ್ತನೇ ತಾರೀಕು ಬುಧ ಸಿಂಹ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಹಾಗೆ ಮೂವತ್ತೊಂದನೇ ತಾರೀಕು ಶುಕ್ರ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಇದಿಷ್ಟು ಜುಲೈ ತಿಂಗಳಿನ ಗ್ರಹಗಳ ಬದಲಾವಣೆಗಳು ನಿಮ್ಮ ರಾಶಿಗೆ ನಡೆಯುವಂಥದ್ದು. ಇನ್ನು ಈ ತಿಂಗಳ ವಿಶೇಷವಾದಂಥ ದಿನ ನೋಡೋದಾದ್ರೆ ಆರನೇ ತಾರೀಕು ಆಷಾಢ ಮಾಸ ಶುರುವಾಗುವಂಥದ್ದು. ಆಷಾಢ ಮಾಸ ಆರನೇ ತಾರೀಕು ಶುರು ಆದ್ರೆ ಮುಂದಿನ ತಿಂಗಳು ಅಂದರೆ ಆಗಸ್ಟ್ ನಾಲ್ಕನೇ ತಾರೀಕಿನಲ್ಲಿ ಮುಕ್ತಾಯವಾಗುತ್ತೆ. ಇನ್ನು ಆಷಾಢ ಮಾಸದಲ್ಲಿ ನಾಲ್ಕು ಶುಕ್ರವಾರ ಬರ್ತಕ್ಕಂಥದ್ದು. ಈ ನಾಲ್ಕು ವಾರ ಕೂಡ ಬಹಳ ವಿಶೇಷವಾಗಿರುತ್ತೆ. ಅಂದ್ರೆ ಲಕ್ಷ್ಮೀ ದೇವಿಯ ಆರಾಧನೆ ಮಾಡುವಂಥದ್ದು, ಜೊತೆಗೆ ಚಾಮುಂಡೇಶ್ವರಿ ಅಮ್ಮನವರನ್ನು ದರ್ಶನ ಮಾಡುವಂಥದ್ದು ತುಂಬಾ ಶ್ರೇಷ್ಠವಾದಂಥ ಸಮಯ ಮತ್ತೆ ಶ್ರೇಷ್ಠವಾದಂಥ ತಿಂಗಳಾಗಿರುತ್ತೆ.
ಇನ್ನು ಜುಲೈ ಹದಿನಾರನೇ ತಾರೀಕು ಉತ್ತರಾಯಣ ಪುಣ್ಯಕಾಲ ಹೋಗಿ ದಕ್ಷಿಣಾಯಣ ಪುಣ್ಯಕಾಲ ಪ್ರಾರಂಭವಾಗುತ್ತೆ. ಇದು ಆರು ತಿಂಗಳು ಮಾತ್ರ ಇರ್ತಕ್ಕಂಥದ್ದು. ಮತ್ತೆ ಬಹಳ ವಿಶೇಷವಾಗಿ ಗುರುಪೂರ್ಣಿಮಾ ಇಪ್ಪತ್ತೊಂದನೇ ತಾರೀಕಿಗೆ ನಡೆಯುವಂಥದ್ದು. ಹಾಗೆ ಆಗಸ್ಟ್ ನಾಲ್ಕನೇ ತಾರೀಕು ಅಮಾವಾಸ್ಯೆ ಇರ್ತಕ್ಕಂಥದ್ದು. ಈ ದಿನವನ್ನು ನಾಗರ ಅಮಾವಾಸ್ಯೆ ಅಂತ ಕರಿತೀವಿ. ಆ ದಿನದಲ್ಲಿ ಬಹಳ ವಿಶೇಷವಾಗಿ ಜ್ಯೋತಿರ್ಭೀಮೇಶ್ವರ ವ್ರತ ಪ್ರಾರಂಭವಾಗುತ್ತೆ. ಇದಿಷ್ಟು ಆಷಾಢ ಮಾಸದ ಬಹಳ ವಿಶೇಷವಾದಂಥ ದಿನಗಳಾಗಿರುತ್ತೆ. ಇನ್ನು ಧನುಸ್ಸು ರಾಶಿಯ ಮಾಸ ಭವಿಷ್ಯ ಹೇಗಿದೆ ಅನ್ನುವಂಥದ್ದು ನೋಡೋಣ. ಆದರೆ ಅದಕ್ಕೂ ಮೊದಲು ನಿಮ್ಮ ಭವಿಷ್ಯಕ್ಕೆ ಉಪಯೋಗ ಆಗುವಂತಹ ಒಂದು ವಿಡಿಯೋ ಬರ್ತಾ ಇದೆ, ಅದನ್ನ ಸ್ಕಿಪ್ ಮಾಡದೆ ನೋಡ್ಕೊಂಡು.
ಸಮೃದ್ಧಿ ಪ್ರಿಡಿಕ್ಷನ್.
ನಿಮಗೆ ನಿಮ್ಮ ಜೀವನದಲ್ಲಿ ಕಾಡುತ್ತಿರುವ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕಾ? ಹಾಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ನಿಮಗೆ ಇದೆಯಾ? ಹಾಗಾದ್ರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಬೇಕಾಗಿದೆ. ಹಾಗಾಗಿ ಇಲ್ಲಿದೆ ನಿಮಗೆ ಒಂದು ಒಳ್ಳೆಯ ಸುವರ್ಣ ಅವಕಾಶ. ಸಮೃದ್ಧಿ ಪ್ರೆಡಿಕ್ಷನ್ ಅವರು ನೀಡುತ್ತಿರುವ ನಿಮ್ಮ ಸಂಪೂರ್ಣವಾದ ಜನ್ಮ ಜಾತಕದ ಫಲವನ್ನು ಈ ಕೂಡಲೇ ಆರ್ಡರ್ ಮಾಡಿ ಪಡೆದುಕೊಳ್ಳಿ. ಈ ಜಾತಕದಲ್ಲಿ ವಿದ್ಯೆ, ಉದ್ಯೋಗ, ಮದುವೆ ಯೋಗ, ಸಂತಾನ, ವ್ಯಾಪಾರ, ಹಣಕಾಸು, ಮನೆ ಕಟ್ಟುವ ಯೋಗ, ಆರೋಗ್ಯ, ಇನ್ನು ಯಾವುದೇ ದೋಷಗಳು ಇದ್ದರೂ ನಿಮ್ಮ ಜನ್ಮ ಜಾತಕ ಫಲದ ಸಹಾಯದಿಂದ ನೀವೇ ನಿಮ್ಮ ಮನೆಯಲ್ಲಿ ಕುಳಿತುಕೊಂಡು ಸರಳವಾಗಿ ಓದಿಕೊಂಡು ನಿಮ್ಮೆಲ್ಲ ಸಮಸ್ಯೆಗಳಿಗೆ ಸುಲಭವಾಗಿ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಇನ್ನು ಈ ಜಾತಕದಲ್ಲಿ ವಿಶೇಷವಾಗಿ ಬರುವಂತಹ ರಾಶಿ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಭುಕ್ತಿ ಫಲಗಳು, ಶುಭ ಕಾರ್ಯಗಳಿಗೆ ಮುಹೂರ್ತ ಹಾಗೂ ನಿಮ್ಮ ಕುಂಡಲಿ ದೋಷದ ಸಂಪೂರ್ಣವಾದ ಪರಿಹಾರ ಫಲಗಳನ್ನು ಇದರಲ್ಲಿ ವಿಶ್ಲೇಷಣೆ ಮಾಡಲಾಗಿದೆ. ಈ ಜನ್ಮ ಜಾತಕವು ಐದು ಭಾಷೆಗಳಲ್ಲೂ ಕೂಡ ಪಡೆದುಕೊಳ್ಳಬಹುದು. ಹಾಗಾದ್ರೆ ನಿಮ್ಮ ಜಾತಕವನ್ನು ಪಡೆಯುವ ವಿಧಾನವನ್ನು ತಿಳಿದುಕೊಳ್ಳಿ. ಮೊದಲನೆಯ ವಿಧಾನ, ನಿಮ್ಮ ಜಾತಕಗಳನ್ನು ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕದಲ್ಲಿ ಕಳುಹಿಸಿಕೊಡಲಾಗುತ್ತದೆ. ಇದನ್ನು ನೀವು ಫೋನಿನ ಮೂಲಕದಲ್ಲಿ ಉಪಯೋಗಿಸಬಹುದು. ಇದರ ಬೆಲೆ ಒಂದು ಸಾವಿರ ರೂಪಾಯಿ ಇರುವ ಈ ಜನ್ಮ ಜಾತಕ ಫಲ ಈಗ ಕೇವಲ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಇನ್ನು ಜಾತಕವನ್ನು ಪಡೆಯುವ ಎರಡನೇ ವಿಧಾನ, ನೀವು ಇರುವಂತಹ ಮನೆಯ ವಿಳಾಸಕ್ಕೆ ನಿಮ್ಮ ಸಂಪೂರ್ಣವಾದ ಜಾತಕವನ್ನು ಪುಸ್ತಕದ ರೂಪದಲ್ಲಿ ಕೊರಿಯರ್ ಅಥವಾ ಪೋಸ್ಟ್ ಮೂಲಕದಲ್ಲಿ ಕಳುಹಿಸಿಕೊಡಲಾಗುತ್ತದೆ. ಇದರ ಬೆಲೆ ಒಂದು ಸಾವಿರದ ಐನೂರು ರೂಪಾಯಿ ಇರುವಂತಹ ಈ ಜನ್ಮ ಜಾತಕ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಹಾಗಾಗಿ ಪ್ರತಿಯೊಂದು ಜಾತಕವು ಎಂಬತ್ತರಿಂದ ನೂರು ಪುಟದವರೆಗೂ ಪಡೆಯಬಹುದು. ಹಾಗಾದ್ರೆ ಇನ್ನು ಯಾಕೆ ತಡ? ಈ ಕೂಡಲೇ ಆರ್ಡರ್ ಮಾಡಿ ನಿಮ್ಮ ಜನ್ಮ ಜಾತಕ ಫಲವನ್ನು ಪಡೆದುಕೊಳ್ಳಿ. ಇದನ್ನು ಆರ್ಡರ್ ಮಾಡುವ ವಿಧಾನ, ನಿಮ್ಮ ಜನ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರು ಅಥವಾ ನಿಮ್ಮ ಜಿಲ್ಲೆ ಯಾವುದೆಂದು ಈ ಎಲ್ಲ ಮಾಹಿತಿಗಳನ್ನು double nine zero double one double seven double zero four ಈ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಈ ಕೂಡಲೇ ಪಡೆದುಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರ್ಸಿಲ್ಲ ಅಂದ್ರೆ, ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡಿಲ್ಲ ಅಂದ್ರೆ, ಅಥವಾ ನಿಮ್ಮ ಮದುವೆ ವಿಚಾರದಲ್ಲಿ ನಿಮ್ಮ ಜಾತಕ ಹೊಂದಾಣಿಕೆ ಆಗುತ್ತೋ ಇಲ್ವೋ ಅಂತ ನೀವು ಸಹ ತಿಳ್ಕೋಬೇಕಂದ್ರೆ ಇದಕ್ಕೆಲ್ಲ ನಿಮಗೆ ಜಾತಕದ ಅವಶ್ಯಕತೆ ಬೇಕಾಗಿದೆ. ಸಮೃದ್ಧಿ ಪ್ರಿಡಿಕ್ಷನ್ ಅವರ ಕಡೆಯಿಂದ ನೀಡುತ್ತಿರುವ ಸಂಪೂರ್ಣವಾದ ಜನ್ಮ ಜಾತಕ ಫಲವನ್ನು ಈ ಕೂಡಲೇ ಆರ್ಡರ್ ಮಾಡಿ ಪಡೆದುಕೊಂಡು ನಿಮ್ಮ ಜಾತಕಗಳಲ್ಲಿ ಏನೆಲ್ಲ ಫಲಗಳಿದೆ ಎಂದು ನೀವು ಸಹ ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ಓದಿಕೊಂಡು ತಿಳಿದುಕೊಳ್ಳಬಹುದು. ನೋಡಿ, ಧನಸ್ಸು ರಾಶಿಯವರಿಗೆ ಜುಲೈ ತಿಂಗಳಿನಲ್ಲಿ ಗ್ರಹಗಳ ಬದಲಾವಣೆಗಳು ಹೇಗಿದೆ ಅನ್ನುವಂಥದ್ದು, ಮತ್ತೆ ಗುರುವಿನ ಬಲ ಇಲ್ಲದೆ ಇದ್ದರೂ ಕೂಡ ಇನ್ನು ಉಳಿದ ಬೇರೆ ಗ್ರಹಗಳಿಂದ ಧನಸ್ಸು ರಾಶಿಯವರಿಗೆ ಒಳ್ಳೆಯ ಲಾಭ ಫಲವಿದೆ. ನಿಮ್ಮ ರಾಶಿಯಿಂದ ತೃತೀಯ ಸ್ಥಾನದಲ್ಲಿರುವ ಶನಿಯಿಂದ ಏನು ತೊಂದರೆ ಇಲ್ಲ. ಅಂದ್ರೆ ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಸಾಡೆ ಸಾತಿ ಶನಿ, ಈ ರೀತಿಯ ಶನಿಯ ಪ್ರಭಾವಗಳು ಏನಿಲ್ಲ. ಆದರೆ ಈ ತಿಂಗಳು ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ನಿಮ್ಮ ರಾಶಿಗೆ ಶನಿ ವಕ್ರಿಯಾಗಿದ್ದಾನೆ. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಸಾಡೆ ಸಾತಿ ಶನಿಯ ಪ್ರಭಾವ ನಿಮ್ಮ ರಾಶಿಗೆ ಇರುವಂತದ್ದು. ಹಾಗಾಗಿ ಇದಕ್ಕೆಲ್ಲ ನೀವು ಭಯಪಡುವಂತ ಅವಶ್ಯಕತೆ ಇಲ್ಲ. ಧನುಸು ರಾಶಿಯವರಿಗೆ ಶನಿಯಿಂದ ಒಳ್ಳೆ ಫಲನೇ ಸಿಗುತ್ತೆ. ಅಂದ್ರೆ ನೀವು ಏನ್ ತೊಂದರೆ ಪಡುವಂತ ಅವಶ್ಯಕತೆ ಇಲ್ಲ. ಇನ್ನು ಐದನೇ ಮನೆಯಲ್ಲಿ ಇದ್ದ ಗುರು ಈಗ ಆರನೇ ಮನೆಗೆ ಬಂದು ಕೊಂಚ ಇಕ್ಕಟ್ಟಿನ ಬಿಕ್ಕಟ್ಟಿನ ವಾತಾವರಣ ಸೃಷ್ಟಿಸ್ತಾನೆ. ನಾಲ್ಕನೇ ಮನೆಯಲ್ಲಿ ರಾಹು ಕೂಡ ಸುಖ ಸಂತೋಷಗಳಿಗೆ ಕುತ್ತು ತರ್ತಾನೆ. ಎಷ್ಟೇ ಸುಖದ ಸುಪ್ಪತ್ತಿಗೆಯಲ್ಲಿ ಇದ್ದರೂ ಕೂಡ ಒಂದು ಮುಳ್ಳು ಹಾಸಿಗೆಯಲ್ಲಿ ಸೇರಿದರೆ ಹೇಗೆ ಕಿರಿಕಿರಿ ಆಗುವುದೋ ಹಾಗೆ ಏನೋ ಒಂದು ಸಣ್ಣ ಪುಟ್ಟ ಕಿರಿಕಿರಿ ಇರುತ್ತೆ, ನಿರಾಳತೆ ಇರೋದಿಲ್ಲ. ತಾಯಿಯೊಂದಿಗೆ ಜಗಳ ಅಥವಾ ತಾಯಿಯಿಂದ ದೂರ ಇರುವ ಸಂದರ್ಭ ಬರಬಹುದು, ಸ್ವಲ್ಪ ಎಚ್ಚರವಿರಿ. ಅಂದ್ರೆ ಬೇರೆ ಊರಿಗೆ ವರ್ಗಾವಣೆ ಆಗುವುದು, ವಿದ್ಯೆಗಾಗಿ ಪರ ಊರಿಗೆ ಹೋಗಬೇಕಾಗುವಂತ ಪರಿಸ್ಥಿತಿಗಳು ಬರುತ್ತೆ. ಮತ್ತೆ ವೃತ್ತಿಯಲ್ಲಿ ವರ್ಗಾವಣೆ ಆಗಿ ಮನೆಯಿಂದ ದೂರ ಇರಬೇಕಾದಂತ ಸಂದರ್ಭ ಬರಬಹುದು. ಹೀಗೆ ಹಲವಾರು ವಿಚಾರಗಳು ನಿಮಗೆ ಈ ತಿಂಗಳಿನಲ್ಲಿ ಕಂಡು ಬರುತ್ತೆ. ಮತ್ತೆ ಮನಸ್ಸಿಗೆ ಘಾಸಿ ಮಾಡಿಕೊಳ್ಬೇಡಿ. ಅಂದ್ರೆ ಮನಸ್ಸಿಗೆ ಚಿಂತೆ, ಕೋಪ, ಹಠ ಈ ರೀತಿಯ ಈ ಸಮಯದಲ್ಲಿ ಸ್ವಲ್ಪ ನಿಲ್ಲಿಸೋದು ಉತ್ತಮ. ಇವೆಲ್ಲವೂ ತಾತ್ಕಾಲಿಕ, ಮುಂದೆ ನಿಮಗೆ ಒಳ್ಳೆಯ ದಿನಗಳು ಇವೆ. ಈಗಾಗಲೂ ಶನಿಯ ಮೂರನೇ ಮನೆಯಲ್ಲಿ ಇರುವುದು ನಿಮಗೆ ಧೈರ್ಯವನ್ನು, ಪರಾಕ್ರಮವನ್ನು ಕೊಡುತ್ತೆ, ಹಣದ ಅರಿವನ್ನು ಉತ್ತಮ ಪಡಿಸುತ್ತೆ. ಹಣಕಾಸಿಗೆ ತೊಂದರೆ ಇಲ್ಲ. ಆದರೆ ಯಾವುದಾದರೂ ಶುಭ ಕಾರ್ಯ ನಡೆಯಬೇಕಾಗಿರುದ್ದರೂ ಕೂಡ ಕೊಂಚ ವಿಳಂಬವಾಗುವಂತ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಜಾಗ್ರತೆಯಿಂದ ಇರಿ. ಈ ತಿಂಗಳು ನೀವು ಸ್ವಲ್ಪ ಕಾರ್ಯಕ್ರಮಗಳು, ಶುಭ ಕಾರ್ಯಗಳು, ಹೊಸದಾದ ಒಂದು ವ್ಯಾಪಾರ ವ್ಯವಹಾರಗಳು, ಹೊಸದಾದ ಕೆಲಸ ಕಾರ್ಯಗಳು ಏನೇ ಇದ್ದರೂ ಕೂಡ ಈ ತಿಂಗಳು ಅದು ಬೇಡ. ಇನ್ನು ಗುರು ಆರನೇ ಮನೆಯಲ್ಲಿ ಕೊಂಚ ಅವಮಾನ, ಮನಸ್ಸಿಗೆ ಹಿಂಸೆ ಕೊಡ್ತಾನೆ. ಆದ್ದರಿಂದ ನೀವು ನಿಮ್ಮ ಒಡನಾಡಿ ಸ್ನೇಹಿತರು, ಬಂಧು ಬಾಂಧವರ ಬಳಿ ಜಾಗರೂಕರಾಗಿರೋದು ತುಂಬಾ ಉತ್ತಮ. ಮಾತಾಡಬೇಕಾದ್ರೆ ಎಚ್ಚರ ಇರಲಿ, ಗೊತ್ತಿದ್ದು ತಪ್ಪು ಮಾಡಬೇಡಿ. ಹಾಗಾಗಿ ಇದಕ್ಕೆ ನೀವು ದತ್ತಾತ್ರೇಯನ ಸ್ತೋತ್ರ ಸ್ತವನ ಪಠಿಸಿ, ಇನ್ನಷ್ಟು ಒಳ್ಳೆಯ ಶುಭ ಫಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಇನ್ನು ನಿಮ್ಮ ರಾಶಿಯಿಂದ ಪಂಚಮ ಮತ್ತು ಹನ್ನೆರಡನೇ ಮನೆ ಅಧಿಪತಿ ಆಗಿರುವಂತ ಕುಜ ಧನುಸ್ಸು ರಾಶಿಯವರಿಗೆ ಹನ್ನೆರಡನೇ ತಾರೀಕಿನವರೆಗೂ ಇರ್ತಾನೆ. ಹಾಗಾಗಿ ಕುಜನಿಂದ ಒಳ್ಳೆ ಫಲವೇ ಇದೆ. ಕುಟುಂಬದಲ್ಲಿ ಅಭಿವೃದ್ಧಿ, ಸ್ನೇಹಿತರೊಂದಿಗೆ ಒಂದು ಉತ್ತಮವಾದಂತ ಬಾಂಡಿಂಗ್ ಇರುತ್ತೆ, ಮತ್ತೆ ಕುಟುಂಬದಿಂದ ಸಪೋರ್ಟಿವ್ ಅನ್ನುವಂಥದ್ದು ಸಿಗುತ್ತೆ. ಹಾಗಾಗಿ ಹನ್ನೆರಡನೇ ತಾರೀಕಿನವರೆಗೂ ಧನುಸ್ಸು ರಾಶಿಯವರಿಗೆ ಒಳ್ಳೆಯ ಫಲಗಳು ಸಿಗುತ್ತೆ. ಹನ್ನೆರಡನೇ ತಾರೀಕಿನ ನಂತರ ಕುಜ ಆರನೇ ಮನೆಗೆ ಪ್ರವೇಶವನ್ನು ಮಾಡ್ತಾನೆ. ಈ ಸಮಯದಲ್ಲಿ ಸ್ವಲ್ಪ ಜಿಗುಪ್ಸೆ ಆಗುವಂಥದ್ದು, ಸ್ವಲ್ಪ ತೊಂದರೆಗಳು ಎದುರಾಗುವಂಥದ್ದು ಸಾಧ್ಯತೆಗಳಿರುತ್ತೆ. ಇನ್ನು ಹಣಕ್ಕೆ ಸಂಬಂಧಿಸಿದ ವಿಚಾರಗಳಿಗೆ ಸ್ವಲ್ಪ ಏರುಪೇರುಗಳು ಆಗುವಂಥದ್ದು, ಮತ್ತೆ ಸುಮ್ ಸುಮ್ನೆ ಏನಾದ್ರೂ ಒಂದು ತೊಂದರೆಗಳು ಈ ಸಮಯದಲ್ಲಿ ಬರ್ತಕ್ಕಂಥದ್ದು. ಹಾಗಾಗಿ ಹನ್ನೆರಡನೇ ತಾರೀಕಿನ ನಂತರ ನಿಮಗೆ ಎದುರಾಗುವಂಥದ್ದು ಈ ಒಂದು ಸಮಸ್ಯೆಗಳು ಇರುವಂಥದ್ದು ಇರುತ್ತೆ. ಆದರೂ ಕೂಡ ಸ್ವಲ್ಪ ಎಚ್ಚರವಿರಿ. ಹಾಗಾಗಿ ನೀವು ಈ ನಿಮ್ಮ ರಾಶಿಯಿಂದ ಏಳು ಮತ್ತು ಹತ್ತನೇ ಮನೆ ಅಧಿಪತಿ ಆಗಿರುವಂತ ಬುಧ ನಿಮ್ಮ ರಾಶಿಗೆ ಚೆನ್ನಾಗಿಲ್ಲ. ಬುಧ ಒಂಬತ್ತನೇ ತಾರೀಕಿಗೆ ಯಾವಾಗ ಪ್ರವೇಶ ಮಾಡ್ತಾನೋ ಅಲ್ಲಿಂದ ನಿಮಗೆ ತುಂಬಾ ಒಳ್ಳೆ ಫಲವಿದೆ. ಅಂದ್ರೆ ಹತ್ತೊಂಬತ್ತನೇ ತಾರೀಕಿನ ನಂತರ ಬುಧನಿಂದ ಉತ್ತಮವಾದಂತ ಫಲವಿದೆ. ಹಾಗಾಗಿ ಈ ಹನ್ನೆರಡನೇ ತಾರೀಕಿನಿಂದ ಹತ್ತೊಂಬತ್ತನೇ ತಾರೀಕಿನವರೆಗೂ ಸ್ವಲ್ಪ ಎಚ್ಚರವಿರಿ. ಏನೇನೋ ಯೋಚನೆ ಮಾಡುವಂಥದ್ದು, ಸುಮ್ಮನೆ ಚಿಂತೆಗೆ ಒಳಗಾಗುವಂಥದ್ದು, ಶತ್ರುಗಳು ಕಾಟ ಜಾಸ್ತಿ ಆಗುವಂಥದ್ದು, ಇಷ್ಟೆಲ್ಲ ಕೆಟ್ಟ ಫಲಗಳು ನಿಮಗೆ ಸಿಗುತ್ತೆ. ಹಾಗಾಗಿ ಇದಕ್ಕೆಲ್ಲ ಸ್ವಲ್ಪ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿಕೊಳ್ಳಿ. ಇನ್ನಷ್ಟು ಒಳ್ಳೆಯ ಶುಭ ಫಲಗಳು ಧನಸ್ಸು ರಾಶಿಯವರಿಗೆ ಸಿಗುವಂಥದ್ದು. ಇನ್ನು ನಿಮ್ಮ ರಾಶಿಯಿಂದ ಒಂಬತ್ತನೇ ಮನೆ ಅಧಿಪತಿ ಆಗಿರುವಂತಹ ರವಿ ನಿಮ್ಮ ನಾಚಿಕೆ ಇರುವಂತ ಒಂದು ಕೆಲವೊಂದು ಸನ್ನಿವೇಶಗಳು ಬರುವಂತದ್ದು ಸಾಧ್ಯತೆಗಳಿರುತ್ತೆ. ಮತ್ತೆ ಸರ್ಕಾರಿ ಉದ್ಯೋಗಿಗಳಿಗೆ, ಹೋಟೆಲ್ ವ್ಯಾಪಾರಿಗಳಿಗೆ, ಮತ್ತೆ ಯಾವುದೇ ಬಿಸ್ನೆಸ್ ಮಾಡುವಂತ ವ್ಯಕ್ತಿಗಳಿಗೆ ಉತ್ತಮವಾದಂತ ಶುಭ ಫಲವಿದೆ. ಇನ್ನು ನಿಮ್ಮ ಆರೋಗ್ಯ ಅಭಿವೃದ್ಧಿ ಆಗುವಂಥದ್ದು, ಉದ್ಯೋಗ ಮಾಡುವಂತವರಿಗೆ ಅಭಿವೃದ್ಧಿ, ವಿದೇಶಿ ಪ್ರಯಾಣಿಗಳಿಗೆ ಉತ್ತಮವಾದಂತ ಲಾಭ, ಇಷ್ಟೆಲ್ಲ ಒಳ್ಳೆ ಫಲಗಳು ಧನುಸು ರಾಶಿಯವರಿಗೆ ರವಿ ಲಾಭ ಸ್ಥಾನದಲ್ಲಿ ಇರೋದ್ರಿಂದ ಈ ರೀತಿಯ ಒಳ್ಳೆ ಫಲಗಳು ಕೊಡ್ತಾನೆ. ಇನ್ನು ಈ ತಿಂಗಳು ಧನುಸು ರಾಶಿಯವರಿಗೆ ಹನ್ನೆರಡನೇ ತಾರೀಕಿನಿಂದ ಹತ್ತೊಂಬತ್ತನೇ ತಾರೀಕಿನವರೆಗೂ ಸ್ವಲ್ಪ ಕಷ್ಟದ ಜೀವನ ನಡೆಸುವಂತ ಪ್ರಯತ್ನಗಳು ಮಾಡಬೇಕಾಗುತ್ತೆ. ಆ ಕಷ್ಟದಿಂದ ನೀವು ಹೊರಗಡೆ ಬರಬೇಕಂದ್ರೆ ಅದಕ್ಕೆಲ್ಲ ಪರಿಹಾರಗಳು ಮಾಡಿಕೊಳ್ಳುವುದು ತುಂಬಾ ಉತ್ತಮವಾಗಿರುತ್ತೆ. ಆ ಪರಿಹಾರಗಳು ಏನಂದ್ರೆ, ಮಂಗಳವಾರದ ದಿನ ಆಂಜನೇಯನಿಗೆ ನಾಲ್ಕು ಬಾಳೆಹಣ್ಣು ಅರ್ಪಿಸುವುದರಿಂದ ಇನ್ನಷ್ಟು ಒಳ್ಳೆಯ ಶುಭ ಫಲಗಳು ಧನುಸು ರಾಶಿಯವರಿಗೆ ಸಿಗುತ್ತೆ. ಇನ್ನು ಜುಲೈ ತಿಂಗಳಿನ ಧನುಸು ರಾಶಿಯವರ ಮಾಸ ಭವಿಷ್ಯ ಕಾರ್ಯಕ್ರಮ ನಿಮಗೆ ಇಷ್ಟವಾದಲ್ಲಿ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಉತ್ತಮವಾದಂತಹ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮೂಲಕದಲ್ಲಿ ತಿಳಿಸಿಕೊಡಿ. ಜೊತೆಗೆ ಇದೇ ರೀತಿ ಹೊಸ ಹೊಸ ಮಾಹಿತಿಗಳು ಪ್ರತಿದಿನ ನಮ್ಮ ಚಾನಲ್ ಮೂಲಕದಲ್ಲಿ ನೀವು ಸಹ ತಿಳಿದುಕೊಳ್ಳಬಹುದು. ಇನ್ನು ಜ್ಯೋತಿಷ್ಯದ ಸಂಬಂಧಪಟ್ಟಂತಹ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಯಾವುದೇ ಸಮಸ್ಯೆಗಳ ಪರಿಹಾರಕ್ಕಾಗಿ ಒಮ್ಮೆ ನೇರವಾಗಿ ಕರೆ ಮಾಡಿ ಉತ್ತಮ ಸಲಹೆಯನ್ನು ಪಡೆದುಕೊಳ್ಳಿ.